ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಆನ್ಲೈನ್ ಟೀಚರ್ ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ. ವಿದ್ಯಾರ್ಥಿಗಳೇ, ಏಳನೇ ತರಗತಿ ವಿಜ್ಞಾನದ ಪ್ರಶ್ನೆ ಉತ್ತರಗಳು. ಒಂದನೇ ಪಾಠ SASYAGALALLI POSHANE, ಅಭ್ಯಾಸದ ಪ್ರಶ್ನೆ. ಅದರಲ್ಲಿ ಒಂದನೇ ಪ್ರಶ್ನೆ, ಜೀವಿಗಳು ಆಹಾರವನ್ನು ಏಕೆ ಸೇವಿಸಬೇಕು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ, ಜೀವಿಗಳು ಬದುಕಲಿಕ್ಕೆ, ದೇಹದ ಬೆಳವಣಿಗೆಗೆ ಹಾಗೆ ಶಕ್ತಿಯನ್ನು ಪಡೀಲಿಕ್ಕೆ ಆಹಾರವನ್ನು ಸೇವನೆ ಮಾಡಬೇಕು. ಅದೇ ರೀತಿ ಜೈವಿಕ ಕ್ರಿಯೆಗಳಿಗೆ ಬೇಕಾದ ಶಕ್ತಿಯನ್ನು ಪಡೆಯಲು ಜೀವಿಗಳ ದೇಹದ ನಿರ್ಮಾಣಕ್ಕೆ ಮತ್ತು ಹಾನಿಗೊಳಗಾದ, ಅಂದರೆ ಗಾಯ ಆಗಿರುತ್ತೆ ಅಥವಾ ಮೂಳೆ ಮುರಿದಿರುತ್ತೆ, ಅಂಥ ದೇಹದ ಭಾಗಗಳ ರಿಪೇರಿಗೆ ಅಂದರೆ ದುರಸ್ತಿಗೆ ಆಹಾರವನ್ನು ನಾವು ಸೇವನೆ ಮಾಡಬೇಕು. ಪರಾವಲಂಬಿ ಮತ್ತು ಕೊಳೆ ತಿನಿಗಳ ನಡುವಿನ ವ್ಯತ್ಯಾಸ ತಿಳಿಸಿ ಅಂತ ಎರಡನೇ ಪ್ರಶ್ನೆ. ಇದಕ್ಕೆ ಸರಿಯಾದಂಥ ಉತ್ತರ, ಪರಾವಲಂಬಿಗಳು ಅಂತಂದರೆ ಬೇರೆ ಸಸ್ಯ ಅಥವಾ ಪ್ರಾಣಿಗಳಿಂದ ಆಹಾರ ಪಡಿತಾವು. ಉದಾಹರಣೆ ಕಾಸ್ಕೋಟ, ಜಂತುಹುಳ. ನಮ್ಮ ತಲೆಯಲ್ಲಿ ಏನಿರುತ್ತಲ್ಲ ಅದನ್ನು ಸಹ ಪರಾವಲಂಬಿಗೆ ಉದಾಹರಣೆ ಕೊಡ್ಬೋದು ನಾವು. ಅದೇ ರೀತಿ ಕೊಳೆತಿನಿ ಅಂತಂದರೆ ಸತ್ತ ಮತ್ತು ಕೊಳಿತಾ ಇರ್ತಕ್ಕಂಥ ವಸ್ತುಗಳಿಂದ ಆಹಾರವನ್ನು ಪಡಿತಾವು. ಅಂದರೆ ಯಾವ ಸತ್ತಿರ್ತವೆ ಅಥವಾ ಕೊಳಿತಾ ಇರ್ತಾವಲ್ಲ ಅಂಥ ಜೀವಿಗಳಿಂದ ಆಹಾರವನ್ನು ಪಡಿತಾವೆ. ಉದಾಹರಣೆ ಅಣಬೆ, ಶಿಲೀಂಧ್ರ ಅಥವಾ ನಾಯಿ ಕೊಡೆ ಅಂತಲೂ ಕರಿತೀವಿ ನೋಡಿ ಅಣಬೆಯನ್ನು ಅದು. ಇನ್ನು ಮೂರನೇ ಪ್ರಶ್ನೆ, ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು, ಇದು ಇಷ್ಟ ಅಲ್ಲ ಪಿಷ್ಟ, ಇದು ಪಿಷ್ಟದ ಇರುವಿಕೆಯನ್ನು ಹೇಗೆ ಪರೀಕ್ಷಿಸುವಿರಿ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಈ ಚಟುವಟಿಕೆಗೆ ನಾವು ಒಂದು ಎಲೆ, ಒಂದು ಮದ್ಯಸಾರ ದೀಪ, ಪ್ರಣಾಳ, ಬರ್ನರು ಅಂದರೆ ಇದು ಜ್ವಾಲಕ, ನೀರು, ಗಾಜಿನ ತಟ್ಟೆ ಮತ್ತು ಅಯೋಡಿನ್ ದ್ರಾವಣ ಬೇಕಾಗಿದೆ. ಪ್ರಣಾಳದಲ್ಲಿ ಒಂದು ಎಲೆಯನ್ನು ತೆಗೆದುಕೊಂಡು ಆ ಎಲೆಯು ಸಂಪೂರ್ಣವಾಗಿ ಮುಳುಗುವಂತೆ ಮದ್ಯಸಾರವನ್ನು ನಾವು ಸುರಿಬೇಕು, ಆಲ್ಕೋಹಾಲನ್ನು ಸುರಿಬೇಕು. ಈಗ ಅರ್ಧ ಭಾಗದಷ್ಟು ನೀರು ತುಂಬಿರುವ ಬೀಕರ್ನಲ್ಲಿ ಈ ಪ್ರಣಾಳವನ್ನು ಅಂದರೆ ಟೆಸ್ಟ್ ಟ್ಯೂಬನ್ನು ಇಡಬೇಕು. ಎಲೆಯಲ್ಲಿರುವ ಎಲ್ಲ ಹಸಿರು ಬಣ್ಣ ಪ್ರಣಾಳದಲ್ಲಿರುವ ಮದ್ಯಸಾರಕ್ಕೆ ಪೂರ್ಣವಾಗಿ ಇಳಿಯುವವರೆಗೆ ಬೀಕರನ್ನು ನಾವು ಬಿಸಿ ಮಾಡಬೇಕು. ಎಲೆಯನ್ನು ಎಚ್ಚರಿಕೆಯಿಂದ ಆಚೆ ತೆಗೆದು ನೀರಿನಲ್ಲಿ ತೊಳಿಬೇಕು. ನಂತರ ಒಂದು ಗಾಜಿನ ತಟ್ಟೆಯ ಮೇಲೆ ಸ್ವಲ್ಪ ಅಯೋಡಿನು ದ್ರಾವಣವನ್ನು ಅದರ ಮೇಲೆ ಸುರಿಬೇಕು. ಎಲೆಯು ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಇದರಿಂದ ಎಲೆಯಲ್ಲಿ ಪಿಷ್ಟ ಇದೆ ಅಂತ ನಮಗೆ ಗೊತ್ತಾಗತ್ತೆ.
ನಾಲ್ಕನೇ ಪ್ರಶ್ನೆ, ಹಸಿರು ಸಸ್ಯಗಳಲ್ಲಿ ಆಹಾರ ಸಂಸ್ಕರಣಾ ಪ್ರಕ್ರಿಯೆಯ ಸಂಕ್ಷಿಪ್ತ ವಿವರಣೆ ಕೊಡಿ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಎಲೆಗಳು ಕ್ಲೋರೋಫಿಲ್ ಎಂಬ ಹಸಿರು ವರ್ಣಕವನ್ನು ಹೊಂದಿರುತ್ತವೆ. ಸೂರ್ಯನ ಬೆಳಕಿನಲ್ಲಿ ಇರುವ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳಲು ಅದು ಎಲೆಗಳಿಗೆ ಸಹಾಯ ಮಾಡುತ್ತೆ. ಈ ಶಕ್ತಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಿನಿಂದ ಆಹಾರವನ್ನು ಸಂಶ್ಲೇಷಣೆ ಆಗಲಿಕ್ಕೆ ಬಳಕೆಯಾಗುತ್ತೆ. ಸೂರ್ಯನ ಬೆಳಕಿನಲ್ಲಿ ಆಹಾರ ಸಂಶ್ಲೇಷಣೆ ನಡೆಯುತ್ತೆ. ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆಯೇ ನಡೀಲಿಕ್ಕೆ ಕ್ಲೋರೋಫಿಲ್ಲು, ಸೂರ್ಯನ ಬೆಳಕು, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಅವಶ್ಯಕ. ಈ ಪ್ರಕ್ರಿಯೆಯೇ ಆಹಾರ ಸಂಸ್ಕರಣಾ ಪ್ರಕ್ರಿಯೆ ಆಗಿದೆ. ಇನ್ನು ಐದನೇ ಪ್ರಶ್ನೆ, ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳು ಎಂಬುದನ್ನು ರೇಖಾಚಿತ್ರದ ಮೂಲಕ ತೋರಿಸಿ ಅಂತ ಇದೆ. ಏನು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಏನಿದೆಯಲ್ಲ, ಈ ಚಿತ್ರವನ್ನೇ ಬರೆದ್ರೆ ಸಾಕು. ಇದೇನು ಮಾಡುತ್ತೆ? ಸೂರ್ಯನ ಬೆಳಕನ್ನು ಹೀರ್ಕೊಳ್ಳುತ್ತೆ ಸಸ್ಯ, ಅದು ಪತ್ರ ಹರಿತು. ಇನ್ನು ಬೇರುಗಳಿಂದ ನೀರು ಹೀರ್ಕೊಳ್ಳುತ್ತೆ. ನೆಕ್ಸ್ಟು ಈ ಪತ್ರರಂಧ್ರದಿಂದ ಈ ಸ್ಟೊಮಾಟ ಅಂತ ಕರೀತಾರೆ, ಅದರಿಂದ ಆಮ್ಲಜನಕ ಹೋಗುತ್ತೆ. ನೆಕ್ಸ್ಟ್ ಕಾರ್ಬನ್ ಡೈಆಕ್ಸೈಡ್ ಹೋಗುತ್ತೆ. ಈ ರೀತಿ ಅದು ಆಹಾರ ತಯಾರಿಸುತ್ತೆ. ಹಾಗಾಗಿ ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳು ಅಂತ ನಾವು ತಿಳಿಬೋದು. ಈ ಆಮ್ಲಜನಕ ಏನು ಮಾಡುತ್ತೆ? ಈ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಅದು ಹೊರಗೆ ಬಿಡುತ್ತದೆ ಆಮ್ಲಜನಕ. ಇನ್ನು ಬೇರೆ ಟೈಮಲ್ಲಿ ಅದು ಸಹ ನಮ್ಮಂಗೆ ಉಸಿರಾಟಕ್ಕೆ ಆಮ್ಲಜನಕವನ್ನೇ ತೆಗೆದುಕೊಳ್ಳುತ್ತೆ, ಹೊರಗೆ ಬಿಡೋದು ಕಾರ್ಬನ್ ಡೈಆಕ್ಸೈಡ್. ಆದರೆ ಆಹಾರ ತಯಾರಿಸೋದ್ರಲ್ಲಿ ಅಂದರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಇದ್ದಾಗ ಮಾತ್ರ ಅದು ಕಾರ್ಬನ್ ಡೈಆಕ್ಸೈಡನ್ನು ತೆಗೆದುಕೊಂಡು ಆಹಾರ ತಯಾರಿಸೋ ಪ್ರಕ್ರಿಯೆಯಲ್ಲಿ ಆಮ್ಲಜನಕ ಹೊರಬರುತ್ತೆ. ಆರನೇ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ ಅಂತ. ಅದರಲ್ಲಿ ಎ, ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸುವುದರಿಂದ ಹಸಿರು ಸಸ್ಯಗಳನ್ನು ಡ್ಯಾಶ್ ಎನ್ನುವರು ಅಂತ ಕರೀತಾರೆ. ಅದಕ್ಕೆ ಸರಿಯಾದಂಥ ಉತ್ತರ ಸ್ವಪೋಷಕಗಳು ಅಂತ ಕರೀತಾರೆ. ಇನ್ನು ಎರಡನೇ ಪ್ರಶ್ನೆ, ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರ ಡ್ಯಾಶ್ ರೂಪದಲ್ಲಿ ಸಂಗ್ರಹ ಆಗತ್ತೆ ಅಂತ. ಅದು ಪಿಷ್ಟದ ರೂಪದಲ್ಲಿ ಸಂಗ್ರಹ ಆಗತ್ತೆ, ಎಲೆಗಳಲ್ಲಿ ಪಿಷ್ಟದ ರೂಪದಲ್ಲಿ ಅಂತ. ಇನ್ನು ಸಿ, ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ತಕ್ಕಂಥ ವರ್ಣಕವನ್ನು ಏನಂತ ಕರೀತಾರೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಕ್ಲೋರೋಫಿಲ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ, ಅದಕ್ಕೆ ಕನ್ನಡದಲ್ಲಿ ಪತ್ರಹರಿತ್ತು ಅಂತ ಕರೀತಾರೆ. ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯಲ್ಲಿ ಡ್ಯಾಶನ್ನು ಒಳಗೊಳ್ತವೆ ಮತ್ತು ಡ್ಯಾಶನ್ನು ಬಿಡುತ್ತವೆ ಅಂತ. ಡ್ಯಾಶನ್ನು ಒಳ ತೆಗೆದುಕೊಳ್ತವೆ. ಏನನ್ನು ಒಳ ತೆಗೆದುಕೊಳ್ತವೆ? ಇಂಗಾಲದ ಡೈಆಕ್ಸೈಡನ್ನು ಹೊರಗೆ ತೆಗೆದುಕೊಳ್ತವೆ ಮತ್ತು ಆಮ್ಲಜನಕವನ್ನು ಹೊರ ಬಿಡುಗಡೆ ಮಾಡ್ತವೆ. ಅಲ್ಲಿ ಚಿತ್ರದಲ್ಲಿ ಹೇಳಿದ್ನಲ್ಲ ಆ ರೀತಿ. ಏಳನೇ ಪ್ರಶ್ನೆ, ಕೆಳಗಿನವುಗಳನ್ನು ಹೆಸರಿಸಿ. ತೆಳುವಾದ ಕೊಳವೆಯಾಕಾರದ ಹಳದಿ ಬಣ್ಣದ ಕಾಂಡ ಹೊಂದಿರುವ ಪರಾವಲಂಬಿ ಸಸ್ಯವನ್ನು ಏನಂತ ಕರೀತಾರೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಕಾಸ್ಕೋಟ ಅನ್ನೋದು. ಇನ್ನು ಭಾಗಶಃ ಸ್ವಪೋಷಕಗಳ ಸಸ್ಯ ಯಾವುವು ಅಂದರೆ ಕೀಟಹಾರಿ ಸಸ್ಯಗಳು. ಅವೇನು ಮಾಡ್ತವೆ? ಕೀಟವನ್ನು ತಿಂದು ತಮ್ಮ ಆಹಾರವನ್ನು ತೆಗೆದುಕೊಳ್ತವೆ. ಅಂದರೆ ಸಾರಜನಕದ ಕಡಿಮೆ ಇರುತ್ತಲ್ಲಿ, ಹಾಗಾಗಿ ಆ ಸಾರಜನಕ ಅಂದರೆ ನೈಟ್ರೋಜನ್ ಬೇಕಾಗಿರುತ್ತೆ, ಹಾಗಾಗಿ ಕೀಟಗಳನ್ನು ತಿಂತವೆ. ಹಾಗಾಗಿ ಇವು ಸ್ವಪೋಷಕಗಳು ಅಂತಲೇ ಇದನ್ನು ಕರೀತಾರೆ. ಎಲೆಗಳು ಅನಿಲ ವಿನಿಮಯ ನಡೆಸುವ ರಂಧ್ರಗಳಿಗೆ ಏನಂತ ಕರೀತಾರೆ ಅಂತ ಪತ್ರರಂಧ್ರ ಅಂತ ಕರೀತಾರೆ. ಇಂಗ್ಲೀಷಲ್ಲಿ ಸ್ಟೊಮ್ಯಾಟೊ ಅಂತ ಕರೀತಾರೆ. ಇದ್ರ ಮೂಲಕ ಇಂಗಾಲದ ಡೈಆಕ್ಸೈಡ್ ಒಳ ತೆಗೆದುಕೊಳ್ಳುತ್ತೆ, ಅದೇ ರೀತಿ ಇದ್ರ ಮೂಲಕ ಆಮ್ಲಜನಕವನ್ನು ಹೊರಬಿಡುತ್ತದೆ. ಸರಿಯಾದ ಉತ್ತರವನ್ನು ಗುರುತು ಮಾಡಿ ಅಂತ. ಕಾಸ್ಕೋಟ ಇದಕ್ಕೆ ಉದಾಹರಣೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಪರಾವಲಂಬಿ. ಕಾಸ್ಕೋಟ ಒಂದು ಪರಾವಲಂಬಿಯಾಗಿದೆ. ಕೀಟಗಳನ್ನು ಹಿಡಿಯುವ ಮತ್ತು ತಿನ್ನುವ ಸಸ್ಯ ಯಾವುದು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಹೂಜಿ ಗಿಡ ಅಂತ.
ಇನ್ನು ಒಂಬತ್ತನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ ಅಂತ. ಇಲ್ಲಿ ಸರಿಯಾಗಿ ಹೊಂದಿಸಿ ಬರೆದಿದ್ದೀವಿ ನಾವು ಅಲ್ಲೇ. ಕ್ಲೋರೋಫಿಲ್ ಇದು ಎಲ್ಲಿರುತ್ತೆ? ಎಲೆಗಳಲ್ಲಿರುತ್ತೆ. ನೈಟ್ರೋಜನ್ ಏನು ಮಾಡುತ್ತೆ? ಬ್ಯಾಕ್ಟೀರಿಯಾ ಇದು ಸ್ಥಿರೀಕರಣ ಮಾಡುತ್ತೆ ಅಂತ. ಕಾಸ್ಕೋಟ ಅಂದರೆ ಏನದು? ಅದೊಂದು ಪರಾವಲಂಬಿ ಜೀವಿ. ಇನ್ನು ಪ್ರಾಣಿಗಳು ಏನು? ಪ್ರಾಣಿಗಳು ನಾವು ಆಹಾರವನ್ನು ಬೇರೆ ಸಸ್ಯಗಳಿಂದ ಪ್ರಾಣಿಗಳಿಂದ ಪಡಿತೀವಿ, ಹಂಗಾಗಿ ನಾವು ಪರಪೋಷಕಗಳಾಗಿದ್ದೀವಿ. ಇನ್ನು ಕೀಟಹಾರಿ ಸಸ್ಯ, ಕೀಟಗಳು ಅಂದರೆ ಊಜಿಗಿಡ. ಊಜಿಗಿಡ ಏನು ಮಾಡುತ್ತೆ? ಕೀಟವನ್ನು ತಿನ್ನುತ್ತೆ. ಹಾಗಾಗಿ ಕೀಟಗಳು ಅಂದರೆ ಊಜಿಗಿಡ ಅನ್ನೋದನ್ನು ನಾವು ಹೊಂದಿಸಿ ಬರೆದಿದ್ದೀವಿ. ಇನ್ನು ಹತ್ತನೇ ಪ್ರಶ್ನೆ, ಸರಿ ತಪ್ಪು ಎಂದು ಗುರುತಿಸಿ ಅಂತ. ಅದರಲ್ಲಿ ಒಂದನೇದು, ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗೋದಿಲ್ಲ, ಕಾರ್ಬನ್ ಡೈಆಕ್ಸೈಡನ್ನು ಒಳ ತೆಗೆದುಕೊಂಡು ಆಮ್ಲಜನಕ ಬಿಡುಗಡೆ ಆಗುತ್ತೆ, ಹಾಗಾಗಿ ಇದು ತಪ್ಪು. ಇನ್ನು ಎರಡನೇದು, ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವ ಸಸ್ಯಗಳನ್ನು ಕೊಳೆತಿನಿಗಳು ಅಂತ ಕರೀತಾರೆ, ಇದು ತಪ್ಪು. ಸತ್ತ ಮತ್ತು ಕೊಳಿತಂಥ ವಸ್ತುಗಳಿಂದ ಆಹಾರವನ್ನು ಪಡೆಯುವುದನ್ನು ಕೊಳೆತಿನಿ ಅಂತಾರೆ. ಇನ್ನು ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವ ಸಸ್ಯಗಳನ್ನು ಸ್ವಪೋಷಕಗಳು ಅಂತ ಕರೀತಾರೆ, ಹಾಗಾಗಿ ಇದು ಸಹ ತಪ್ಪು ಸ್ಟೇಟ್ಮೆಂಟ್ ಆಗಿದೆ. ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನವು ಪ್ರೋಟೀನ್ ಅಲ್ಲ ಅಂತ ಕೊಟ್ಟಿದ್ದಾರೆ. ಪ್ರೋಟೀನ್ ಅಲ್ಲ, ಅದು ಕರೆಕ್ಟ್, ಅದು ಕಾರಣ ಅದು ಪಿಷ್ಟ ಬರುತ್ತೆ, ಹಾಗಾಗಿ ಇದು ಸರಿ ಅಂತ. ಇನ್ನು ಡಿ, ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಬದಲಾಗುತ್ತೆ ಅಂತ, ಇದಕ್ಕೆ ಸರಿ, ಇದು ಉತ್ತರ ಸರಿಯಾಗಿದೆ. ಸೌರಶಕ್ತಿ ರಾಸಾಯನಿಕ ಶಕ್ತಿಯಾಗಿ ಬದಲಾಗುತ್ತೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಸರಿ ಉತ್ತರ ಆರಿಸಿ ಬರೆಯಿರಿ. ದ್ಯುತಿ ಸಂಶ್ಲೇಷಣೆಗಾಗಿ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯದ ಯಾವ ಭಾಗ ತೆಗೆದುಕೊಳ್ಳುತ್ತೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಕಾರ್ಬನ್ ಡೈಆಕ್ಸೈಡನ್ನು ಪಡಿತಕ್ಕಂಥ ಭಾಗ ಯಾವುದು ಅಂದರೆ ಅದು ಪತ್ರರಂಧ್ರ, ಸ್ಟೊಮ್ಯಾಟೊ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಇನ್ನು ಹನ್ನೆರಡನೇ ಪ್ರಶ್ನೆ, ಕೆಳಗಿನವುಗಳನ್ನು ಸರಿ ಉತ್ತರ ಬರೀರಿ ಅಂತ. ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯಗಳು ಇವುಗಳ ಮೂಲಕ ಒಳ ತೆಗೆದುಕೊಳ್ತವೆ, ಡ್ಯಾಶ್ಗಳ ಮೂಲಕ ಒಳ ತೆಗೆದುಕೊಳ್ತವೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಎಲೆಗಳ ಮೂಲಕ ಕಾರ್ಬನ್ ಡೈಆಕ್ಸೈಡ್ ತೆಗೆದುಕೊಳ್ಳುತ್ತೆ ಒಳಗೆ ಅಂತ. ಇನ್ನು ಹದಿಮೂರನೇ ಪ್ರಶ್ನೆ, ಬಹಳಷ್ಟು ಹಣ್ಣು ಮತ್ತು ತರಕಾರಿ ಸಸ್ಯಗಳನ್ನು ರೈತರು ದೊಡ್ಡದಾದ ಹಸಿರು ಮನೆಗಳಲ್ಲಿ ಏಕೆ ಬೆಳೆಯುತ್ತಾರೆ, ಇದರಿಂದ ರೈತರಿಗೆ ಆಗುವ ಅನುಕೂಲಗಳೇನು ಅಂತ. ಅದಕ್ಕೆ ಉತ್ತರ, ಹಸಿರು ಮನೆಗಳು ಉತ್ತಮ ವಾತಾವರಣವನ್ನು ಒದಗಿಸ್ತವೆ, ಅನಾನುಕೂಲ ವಾತಾವರಣದಿಂದ ರಕ್ಷಿಸ್ತವೆ, ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಕೀಟಗಳಿಂದ ಸಹ ರಕ್ಷಣೆ ಸಿಗುತ್ತೆ, ಹೆಚ್ಚಾದ ಮಳೆ, ಗಾಳಿ, ಬಿಸಿಲಿನಿಂದ ರಕ್ಷಣೆ ಸಿಗುತ್ತೆ. ಈ ಎಲ್ಲ ಕಾರಣಗಳಿಂದ ರೈತರು ಹಸಿರು ಮನೆಗಳಲ್ಲಿ ಹೆಚ್ಚು ಇಳುವರಿಯನ್ನು ಪಡೀತಾರೆ. ಹಾಗಾಗಿ ಅವರು ಈ ಹಸಿರು ಮನೆಗಳಲ್ಲಿ ತರಕಾರಿಗಳನ್ನು, ಹಣ್ಣುಗಳನ್ನು ಬೆಳೀತಾರೆ.